ಜೈ ಬಸವೇಶ್ವರ ಎಲ್ಲರಿಗೆ. ಇವತ್ತು ನಾವು ಹೊಂಟ್ರಿ ಕಿಳಿವಂಕ ಬಸವನ ಪಾದಯಾತ್ರೆ ಹೋಗುನು ನಡ್ರಿ.
ಕಿಳಿಗಾಂವ್ ಬಸವನ ಕೊಟ್ಟಿರಿ ನಶಿನ ಆರ್ಗೆದ್ದ ನಮ್ಮ ತಮ್ಮಗಳ ನಾವೆಲ್ಲ ಕೂಡಿಸಿ ಕಿಳಿಗಾಂವ್ ಬಸವನ ಕೊಂಟಿವ್ರಿ ನಡ್ಕೋತ. ಅಲ್ಲಿಂದ ಮುಂದೆ ಒಂದು ಅಗ್ರನಿಗೆ ಸೂರ್ಯಾಗ ನಮಸ್ಕಾರ ಮಾಡಿ.
ಬಸವೇಶ್ವರ ಮಹಾರಾಜ್ ಕಿ ಜೈ.
ಮತ್ತಂಗ ಸೀದಾ ನಡೆದಿವ್ರಿ. ನಡ್ಕೋತವ್ರಿಗೆ ಎನರ್ಜಿ ಬೇಕಂತಂದ ರೈಸ್ ಪರ್ ತಿನ್ಕೋತ ಮತ್ತೆ ಮುಂದೆ ನಡಿ ಹಂಗ ಮತ್ತೆ ನಡ್ಕೋತ ಬಂದ ಶಂಬೂರಿಯಾಗ ಬಂದ ಒಂದು ಹೋಟೆಲ್ದಾಗ ಹೋಗಿ ಮಿಸಳ್ ಆರ್ಡ್ರ್ ಮಾಡಿದ್ವಿ. ಮಿಸಳ್ ತಿಂದಿವಿ. ಯಾಕೆ ಹರ್ಯಾಗ ನಾನು ತಿಂದು ಬಂದಿಲ್ಲ, ಚಾ ಕುಡ್ದು ಬಂದೀವಿ ಅಂಟ್ಲೆ ಮಿಸಳ್ ಆರ್ಡ್ರ್ ಮಾಡಿ ನಾ ನಮ್ಮ ತಮ್ಮಗಳೆಲ್ಲ ಕುಡಿಸಿ ಮಿಸಳ್ ತಿಂದಿರಿ ಮಸ್ತ್ ಪಕೀರಿ. ಮಿಸಳು ಎಲ್ಲ ತಿಂದ ಅದಾದ್ಮೇಲೆ ಚಾ ಆರ್ಡ್ರ್ ಮಾಡಿದ್ವಿ, ಚಾ ಕುಡಿದ್ರಿ. ಚಾ
ನಾಷ್ಟದೆಲ್ಲ ಮುಗ್ಸ್ಕೊಂಡ ಈಗ ನಡಿದಿರಿ ನಾವು ಡ್ಯಾಟ್ ಮತ್ತೆ.
ಶಂಬೂರಿ ದಾಟಾಗ ಸೀದಾ ನಾವು ನಡಿದ್ರಿ. ಗೊಂಜಾಳ ಕಬ್ಬು ಅನ್ನ ಹೋತಿತ್ರಿ. ಹಂಗ ನೋಡ್ಕೋತ ಮುಂದೆ ನಡಿದಿರಿ. ಹಂಗ ಮುಂದೆ ಮುಂದೆ ಈ ಲಕ್ಷ್ಮೀ ಗುಡಿ ಐತ್ರಿ. ಈ ಹಂಗ ಸಿರ್ಸಲಿ ಹೋಗ ಸಾಕ್ಷಿ ಗಣಪತಿಗೆ ಹಂಗ ಕಾಲು ಬಿದ್ದೈತಿರಲ್ಲ, ಹಂಗ ಕಿಳಿಯ ಹೋಗಾಗ ಇಲ್ಲಿ ಲಕ್ಷ್ಮೀ ಗುಡಿ ಐತ್ರಿ. ಇಲ್ಲಿ ಕಾಲು ಬಿದ್ದ ಗುಡಿಯಾಗ ಒಂದು 5 ನಿಮಿಷ ಕೂತ ಈಗ ಸೀದಾ ನಾವು ಕಿಳಿಯಾಗ ಬಂದೀವಿ ರೀ. ಕಿಳಿಯಾಗ ಬಂದ ಎಲ್ಲ ನಾವು ನಮ್ಮ ತಮ್ಮ ಕೂಡಿ ಕೈಕಂಬರಿ ತಕೊಂಡ ಉದ್ಕಡಿ ಕಪ್ರ ಕಲ್ಸಕ್ರಿ ತೊಗೊಂಡು ಈಗ ಗುಡಿ ಒಳಗೆ ಎಂಟ್ರಿ ಕೊಟ್ಟಿವ್ರಿ. ನಾವು ಗುಡಿ ಒಳಗೆ ಹೋಗಿ ಉದ್ಕಡಿ ಕಪ್ರ ಕಲ್ಸಕ್ರಿ ಹಚ್ಚಿ ದೇವ್ರ ಕಾಲು ಬಿದ್ದ ಇಬ್ಬತ್ತಿ ಪಟ್ಟ ಹೊಡ್ಕೊಂಡ ಈಗ ನನ್ನ ದೇವ್ರ ಗುಡಿ ಒಂದು ಐದು ಸುತ್ತ ಹಾಕಿ ಸೀದಾ ನಾವು ನೋಡಿದ್ರಿ. ಈಗ ಅನ್ನ ಪ್ರಸಾದಕ್ಕೆ ಹೋಗುನು ನಡ್ರಿ. ಒಳಗೋಗಿ ತಾಟ್ ತೊಂದ ಹೋಗಿ ತಿಂದ, ಅದಾದ್ಮೇಲೆ ಅನ್ನ ಸಾರು ತಿಂದ ಸೀದಾ ನಾವು ನಡೆದ್ರಿ ಮನೆಗೆ. ಇಷ್ಟು ವಿಡಿಯೋ ಮುಗಿಸ್ತಾನೆ. ಲೈಕ್, ಶೇರ್, ಕಮೆಂಟ್ ಮಾಡಿರಿ.